ಆಕ್ಚುಲಿ ನಮ್ದು ಲಾಕ್ಡೌನ್ ಟೈಮಲ್ಲಿ ನಮ್ಮ ತರುಣ್ ಮತ್ತು ನಮ್ಮ ಜಡೇಶ್ ಇಬ್ರು ಸೇರಿ ಸೇರಿ ಮಾಡಿದ್ದೊಂದು ಕತೆ ಇದು. ಸೊ ಆ ಕತೆ ನಂಗೆ ನನಗೆ ಅದು ನರೇಷನ್ ಮಾಡಬೇಕಾದ್ರೆ ಕೇಳಿದ್ಮೇಲೆ ನನಗೆ ಸಖತ್ತು ಆ, ಇಷ್ಟ ಆಗೋಯ್ತು ನನಗೆ. ಸೊ ಇಲ್ಲ, ಇದು ಇದು ಏನೋ ಒಂದು ವರ್ಕ್ ಮಾಡೋಣ ಇದ್ರ ಮೇ- ಇದ್ರ ಮೇಲೆ ಅಂತ ಅಂದ್ಬಿಟ್ಟು. ಸೊ ಯಾಕಂದ್ರೆ ಇದು ಸೆವೆಂಟೀಸ್ ಕತೆ ಅಲ್ವಾ? ಸಿ, ನಾವು ಒಂದು ಐವತ್ತು ವರ್ಷದ ಹಿಂದೆ ನಾವು ತೋರಿಸ್ತೀವಿ ಅಂತಂತಂದ್ರೆ, ಆ ಒಂದು ಎರಾನ ನಾವು ಕಟ್ಕೊಡ್ಬೇಕು ಅಂತಂದ್ರೆ ಆ, ಅದ್ರ ಬಗ್ಗೆ ಸಖತ್ ಹೋಮ್ವರ್ಕ್ ಮಾಡ್ಬೇಕು ನಾವು ಅದ್ರ ಬಗ್ಗೆ. ಯಾಕಂತಂದ್ರೆ ಆ, ಅವ ಅವಾಗಿನ ಟೈಮ್ದು ಇವತ್ತು ಇವತ್ತಿಗೆಲ್ಲ ಇಲ್ಲ. ಸೊ ನಾವು ಆ ಗ್ರೌಂಡ್ ಇಂದ ಸ್ಕ್ರಾಚ್ ಇಂದ ಬಂದು ನಾವು ಅದನ್ನ ಸೃಷ್ಟಿ ಮಾಡ್ಬೇಕು, ತರಬೇಕು. ಎಲ್ ಎಲ್ಲಂದ್ರೆ ಎಲ್ಲಾ ತರದ್ದು ಎಲಿಮೆಂಟ್ಸ್ ತರಬೇಕು, ಪ್ರಾಪರ್ಟೀಸ್ಗಳು ತರಬೇಕು, ಮತ್ತೊಂದು. ಸೊ ಇವಾಗ ನಾವು ಎಕ್ಸಾಂಪಲ್ ಈ ಬಂಡಿ ಚಕ್ರ ಇದೆಯಲ್ಲ, ಆ ಚಕ್ರ ಇವತ್ತು ಸಿಗಲ್ಲ ಇವತ್ತು. ಯಾಕಂತಂದ್ರೆ ಇವತ್ತು ಆ, ಎಲ್ಲ ಟೈರ್ ಬಂದಿರೋದ್ರಿಂದ ಸಿಗಲ್ಲ. ಆದ್ರೆ ಡಮ್ಮಿ ಮಾಡಿದ್ರು ಚೆನ್ನಾಗಿರಲ್ಲ. ಸೊ ಏನ್ ಮಾಡ್ತಾ ಇದೀವಿ, ಇಲ್ಲೇ ನಾನು ಎಷ್ಟೋ ದೂರದಿಂದ ಲಾರಿಗಳು ಲಾರಿಗಳ ಮೇಲೆ ಹಾಕ್ಸ್ಕೊಂಡು ಆ ಎತ್ತಿನ ಗಾಡಿಗಳೆಲ್ಲ ತರ್ತಾ ಇದೀವಿ ನಾವು. ಸೊ ಅಂದ್ರೆ ಅಥೆಂಟಿಕ್ ನಾನು ಹೇಳ್ತಿರೋದು, ಅಂದ್ರೆ ಆಂಟಿಕ್ ಅಥೆಂಟಿಕ್ ಇರೋಂಥದ್ದು ಪ್ರಾಪರ್ಟೀಸ್ಗಳನ್ನ ತಗೊಂಡ್ಬಂದು ನಾವು ಆ, ಈ ಸಿನಿಮಾದಲ್ಲಿ ಅಂದ್ರೆ ನೀವು ಒಂದೊಂದು ಫ್ರೇಮ್, ಅಂದ್ರೆ ನಾನು ಹೇಳ್ತಿರೋದು ಒಂದೊಂದು ಸೀನು ಒಂದೊಂದು ಫ್ರೇಮ್ ನೋಡಿದ್ರೆ ಕೂಡ ಆ ಒಂದೊಂದು ಫ್ರೇಮ್ಗೂ ನಾವು ಅಷ್ಟು ಕಷ್ಟ ಬಿದ್ದು ನಾವು ವರ್ಕ್ ಮಾಡಿದ್ವಿ ಅದಕ್ಕೆ.
ಸರ್, ಪೋಸ್ಟರ್ ಕೆಳಗೆ ಬೇಸ್ಡ್ ಆನ್ ರಿಯಲ್ ಇನ್ಸಿಡೆಂಟ್ ಅಂತ ಇದೆ.
ಹಾ.
Nineteen seventies real incident.
Hmm.
So two thousand twenty ತ್ರೀಗೆ ಅಷ್ಟು ಅಪ್ಡೇಟ್ ಎಷ್ಟು ಚಾಲೆಂಜಿಂಗ್ ಆಗಿದೆ?
ಅದನ್ನ ಇವಾಗ ಅಂದ್ರೆ ಸಿ, ಅವಾಗ ಆಗಿದ್ದ ಒಂದು ಇನ್ಸಿಡೆಂಟ್ಸ್ಗಳಿದೆಯಲ್ಲ, ಇವತ್ತಿನ ಜನರೇಷನ್ ಅದು ತಿಳ್ಕೊಬೇಕು ಅಂತ. ಸೊ ಈ ಐವತ್ತು ವರ್ಷದ ಹಿಂದೆ ಏನ್ ನಡೆದಿತ್ತು, ಆ ಐವತ್ತು ವರ್ಷನ ನಾವು ಏನ್ ತೋರಿಸ್ತಾ ಇದೀವಿ, ಇವತ್ತಿನ ಜನರೇಷನ್ಗೆ ಅದು ಗೊತ್ತಿಲ್ಲ ಆಕ್ಚುಲಿ. ಅಂದ್ರೆ ಆ- ಅವಾಗ ಏನ್ ನಡೆದಿತ್ತು, ಈ ಇನ್ಸಿಡೆಂಟ್ ಯಾವಾಗ ಬಂದಿತ್ತು, ಈ ಇನ್ಸಿಡೆಂಟ್ ಎಲ್ಲ ಏನಾಯ್ತು, ಇದನ್ನ ತೋರಿಸ್ತಾ ನಾವು ಒಂದು ಸಿನಿಮಾ ಲಿಬರ್ಟಿ ಅಂತ ಒಂದಿರುತ್ತೆ ನಮಗೆ. ಆ ಸಿನಿಮಾ ಲಿಬರ್ಟಿನ ಇಟ್ಕೊಂಡು ಕತೆನ ಹೇಳೋದು, ಅದನ್ನ ಯಾವ ರೀತಿ ತೋರಿಸ್ಬೇಕು ಅನ್ನೋದನ್ನ ನಾನು ಮತ್ತೆ ನಮ್ಮ ಡೈರೆಕ್ಟರ್ ಕುತ್ಕೊಂಡು ಒಂದು ಸೆಟ್ ಡಿಸೈನ್ ಇಂದ ಹಿಡಿದು ಪ್ರತಿಯೊಂದು ಶಾಟ್ ಆಗಲಿ, ಪ್ರತಿಯೊಬ್ಬರು ವ್ಯಕ್ತಿಗೆ ಒಂದು ಆರ್ಟಿಸ್ಟ್ಗಳು ಅವ್ರು ಹೆಂಗ್ ಕಾಣಬೇಕು, ಅವ್ರ ಲುಕ್ಗಳು ಹೆಂಗಿರ್ಬೇಕು, ಯಾವ ತರ ಇದ್ರಲ್ಲಿ ಮಾಡಿದ್ರೆ ಹೆಂಗಿರುತ್ತೆ, ಯಾರು ಏನ್ ಏನು ಬ್ಯಾಕ್ ಡ್ರಾಪ್ ಅಲ್ಲಿ ಮಾಡಿದ್ರೆ ಹೆಂಗಿರುತ್ತೆ, ಸೊ ಅದನ್ನೆಲ್ಲ ನಾವು ಮಾಡ್ಕೊಂಡು ಇದು ಮಾಡಿರೋಂಥದ್ದು ಕಾಟೇರ ಸಿನಿಮಾ.
ಸರ್, ರಾಬರ್ಟ್ ಅಲ್ಲಿ ಮೇಕಿಂಗ್ ವೈಸ್ ತಗೊಂಡ್ರೆ ಅಲ್ಲಿಗೂ ಇಲ್ಲಿಗೂ ಏನ್ ಡಿಫ್ರೆನ್ಸ್ ಆಗುತ್ತೆ ಸರ್? ಅಲ್ಲಿ ತೋರಿಸಿದ್ದು ಇಲ್ಲಿ ಏನ್ ತೋರ್ಸಕ್ಕಾಗಿದೆ? ಕೆಲವೊಂದು ಅಲ್ಲಿ ಕಂಟಿನ್ಯೂ ಆಗ್ತದೆ, ಇಲ್ಲಿ ಏನ್ ಕಂಟಿನ್ಯೂ ಆಗಿದೆ?
ಸಿ, ಅದನ್ನ ಹೇಳೋದು ಅದೇ, ಅದು ಜಾನರ್ ಬೇರೆ, ಇದು ಜಾನರ್ ಬೇರೆ. ಅಲ್ಲಿ ಅವ್ರನ್ನ ನಾನು ಸಖತ್ ಸ್ಟೈಲಿಶ್ ಆಗಿ ತೋರಿಸಿದೀನಿ, ಇಲ್ಲಿ ಅವ್ರನ್ನ ಡಿ ಗ್ಲಾಮರ್ ಮಾಡಿದೀನಿ. ಅಂದ್ರೆ ಡಿ ಗ್ಲಾಮರ್ ಮಾಡ್ತಾ ಕೂಡ ಮಾಸ್ ಅಪೀಲ್ ಮಾಡಿದೀವಿ ಅದರಲ್ಲಿ. ಸೊ ಅದರಲ್ಲಿ ಅಂದ್ರೆ ನಾವು ಇವಾಗ ಇಲ್ಲಿ ಕುತ್ಕೊಂಡು ನಾವು ಹಂಗ್ ಮಾಡಿದೀವಿ ಹಿಂಗ್ ಮಾಡಿದ್ವಿ ಅನ್ನೋದಕ್ಕಿನ್ನ ಆ ಸಿನಿಮಾನ ನಾಳೆ ರಿಲೀಸ್ ಆಗ್ತೀಯಲ್ಲ, ಅವತ್ತು ನೋಡಿದಾಗ ನಿಮ್ಗೆ ಆ ಒಂದು ಎಕ್ಸ್ಪೀರಿಯನ್ಸ್ ಇದೆ ಅಂತಿಲ್ಲ, ನಿಜ ಅದೊಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಅಂದ್ರೆ ಒಂದು ಕಾಟೇರ ಅಂದ್ರೆ ಒಂದು ಪ್ರಪಂಚ, ಅದ್ರೊಳಗಡೆ ನಾವು ಅಂದ್ರೆ ನಾವು ಈ ಒಂದು ಸಿನಿಮಾ ನೋಡ್ಬೇಕಾದ್ರೆ ನಾವು ಒಬ್ರು ಅದ್ರೊಳಗಿರ್ತೀವಿ. ಸಿ ಇವತ್ತಿಗೆ ನಾವು ಇದೆಲ್ಲ ಹಿಂಗ್ ಕೂತಿದೀವಿ, ಒಂದು ಡಿಸ್ಟರ್ಬೆನ್ಸ್ ಒಂದು ಇದು ಹಿಂಗಿರುತ್ತಲ್ವಾ, ಒಂದು ಫೋಕಸ್ ಹಂಗಲ್ಲ. ಸಿನಿಮಾ ಥಿಯೇಟರ್ ಕೂತ್ಕೊಂಡ್ರೆ ಅದು ಇದು ಕರೆಕ್ಟ್ ಆಗ್ತೀವಿ. ಸೊ ಏನಾಗುತ್ತೆ ಇವಾಗ, ಆ ಸಿನಿಮಾ ರನ್ ಆಗ್ತಾ ಹೋಗ್ತಾ ಇದ್ರೆ ನೀವು ನಿಮ್ದೊಂದು ಕ್ಯಾರೆಕ್ಟರ್ ಅದ್ರೊಳಗಡೆ ಹೋಗುತ್ತೆ. ಅಂದ್ರೆ ಆ ಸಾವಿರ ಜನದ ಕ್ಯಾರೆಕ್ಟರ್ ಅಲ್ಲಿ ನೀವು ಒಬ್ರು ಅದ್ರಲ್ಲಿ ಆಗಿರ್ತೀರ. ಸೊ ಅದೇ ಇದ್ರದ ಒಂದು ಸ್ಪೆಷಾಲಿಟಿ ಇರೋದು.
ಸರ್, ನೈನ್ಟೀನ್ ಸೆವೆಂಟೀಸ್ ಅಂದ್ರೆ ಆ, ನಾವು ಆ ಟೈಮಲ್ಲೇ ಇರ್ಲಿಲ್ಲ. ಸೊ ನೀವು ಆ ಟೈಮ್ ಸಿನಿಮಾಗಳು ಯಾವ್ದಾದ್ರು ನೋಡಿ ಆ ಟೈಮಲ್ಲಿ ಹೆಂಗಿದ್ರು ಅಂತ ರಿಸರ್ಚ್ ಏನೋ ಮಾಡಿದ್ರಿ?
ಇಲ್ಲ, ಇದು ಈ ಸಿನಿಮಾ ಮಾಡ್ಬೇಕಾದ್ರೆ ಬಹಳಷ್ಟು ರಿಸರ್ಚ್ ಮಾಡಿದೀವಿ. ಅವಾಗಿನ ಏನ್ ಪ್ರಾಪರ್ಟಿ ಇರ್ತದೆ, ಅವಾಗ ಏನ್ ಇರ್ತಿತ್ತು, ಏನ್ ಏನ್ ತಗೊಂತಾ ಇದ್ರು, ಏನಿತ್ತು ಅದೆಲ್ಲ ಮಾಡಿದ್ವಿ. ಸಿ ನಾನು ನಾನು ಸೆವೆಂಟಿ ಸಿಕ್ಸ್ ಬಾರ್ನ್. ನಮಗೆ ಅವಾಗ ಸ್ಕೂಲ್ ಹೋಗಿ ರಜೆಗಳ ದಿನಗಳೆಲ್ಲ ಬಂದಾಗ ಒಂದೊಂದು ತಿಂಗಳು ರಜೆಗಳು ಬರ್ತಿತ್ತಲ್ಲ, ನಮ್ಮ ತಾತಾಜಿ ಮನೆಗೆಲ್ಲ ಹೋಗ್ತಾ ಇದ್ವಿ. ನಮ್ಮ ತಾತಾಜಿ ಅವರೆಲ್ಲ ಅವರೆಲ್ಲ ರೈತರು, ಅವ್ರ ಮನೆಗಳೆಲ್ಲ ಹೋಗ್ತಿದ್ವಲ್ಲ ನಾವು, ಹೊಲ ಗದ್ದೆ ಅಂದಿದ್ದೆಲ್ಲ ಹೋಗ್ತಿದ್ವಲ್ಲ. ಸೊ ಆ ನೇಟಿವಿಟಿ ಆ ಇದನ್ನೆಲ್ಲ ನಮಗೆ ಗೊತ್ತದು. ಯಾವಾಗಿಂದ ಅಂತ ಅಂದ್ರೆ ನಾವು ಆ- ಅದು ನಾವು ಉಜ್ಜೋ ಅಲ್ಪುಡಿ ಇದೆಯಲ್ಲ, ಅದು ಕೂಡ ನಾವು ಅವಾಗೆಲ್ಲ ಪೇಷನ್ ಇರ್ಲಿಲ್ಲ ಅವಾಗ, ಅಲ್ಲಿಂದ ನಾವು ಬಂದಿರೋದು.
ಯಂತ್ರಗಳು ಅಷ್ಟಂತೆಲ್ಲ
ಹಾ, ಅದೆಲ್ಲ ಇರ್ಲಿಲ್ಲ. ಸೊ ನಾವು ಅದನ್ನೆಲ್ಲ ಒಂದ್- ನಾನು ಅದನ್ನ ಒಂದು ಏನೋ ನೋಡ್ಕೊಂಡ್ ಬಂದಿರಲ್ವಾ, ಸೊ ಅದನ್ನ ನಾವು ಇಲ್ಲಿ ಇಂಪ್ಲಿಮೆಂಟ್ ಮಾಡಿದ್ವಿ. ಆಮೇಲೆ ಒಂದು ಒಂದು ಹಳ್ಳಿ ಅಂದ್ರೆ ಹೆಂಗಿರ್ಬೇಕು, ಒಂದು ಸೆಟಪ್. ಇವಾಗ ಹೀರೋ ಮನೆ ಅಂದ್ರೆ ಹೀರೋ ಮನೆ ಹೆಂಗಿರ್ಬೇಕು ಅಂದ್ರೆ ಸೆಟ್ ತರ ಕಾಣಿಸ್ಬಾರ್ದು, ಸ್ವಲ್ಪ ರಿಯಾಲಿಟಿ. ಅಟ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ತರಕಾಗಿಲ್ಲ ಅಂದ್ರು ಅಟ್ಲೀಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ತರಬೇಕು ಅನ್ನೋದು ನಮ್ದು ಚಾಲೆಂಜ್. ಅಲ್ಲಿ ನೀವು ನಂಬಲ್ಲ, ಒಂದು ದೇವಸ್ಥಾನ ಆಗ್ಲಿ ಒಂದು ಮನೆಗಳಾಗ್ಲಿ ಒರಿಜಿನಲ್ ಮರನೇ ಇಕ್ಕಿದೀವಿ ನಾವು. ಏನೋ ಮ- ಮರ ಮರ ಡಮ್ಮಿ ತರ ಅಂದ್ರೆ ಏನೋ ಮರ ತರ ಕಾಣಿಸಲ್ಲ, ಅದು ಒರಿಜಿನಲ್ ಅದು ಆಗಲ್ಲ ಅಂದ್ಬಿಟ್ಟು ಒರಿಜಿನಲ್ ಮರಗಳನ್ನ ತಂದು ಹಾಕಿದೀವಿ. ಸೊ ಈ ತರದ ನಾನು ಹೇಳ್ತಿರೋದು ಅಲ್ಲಿ ಪ್ರಾಪರ್ಟಿಗಳಾಗ್ಲಿ, ಆ ಕುರಿ ಕೋಳಿ ನಾಯಿಯಿಂದ ಹಿಡಿದು ಹಸು, ಆ ಒಂದು ಮನೆಗೆ ಏನ್ ಆಂಬೆಸಿ ಸೆಟ್ ಹಾಕೋದಂದ್ರೆ ಏನು, ನಾಲ್ಕು ಗೋಡೆ ನಾಲ್ಕು ಇದು ಹೆಂಚು ಗಿಂಚೆಲ್ಲ ಹಾಕ್ತಿವಿ. ಆದ್ರೆ ಅದು ಸೆಟ್ ಪ್ರಾಪರ್ಟೀಸ್ ಫಿಲ್ ಮಾಡೋದಿಯಲ್ಲ, ಹಾ ಅದಿದೆಯಲ್ಲ, ಅದೇ ನಮಗೆ ಬಿಗ್ ಚಾಲೆಂಜ್ ಅದು.
ಎರಡು ಹಳ್ಳಿನೇ ಸೃಷ್ಟಿಸಿದಿರ.
ಸೊ ನನ್ನ ಅದಕ್ಕೆ ನಾನು ಯಾವ ಏನಕ್ಕೆ ನಾನು ಈ ಸಿ- ಈ ಸಿನಿಮಾ ನಾನು ಸಖತ್ ನನಗೆ ಸ್ಪೆಷಲ್ ಸಿನಿಮಾ ಏನಕ್ಕೆ ಅಂತ ಹೇಳ್ತಾ ಇದೀನಿ ಅಂದ್ರೆ, ಒಂದು ದೊಡ್ಡ ಎಕ್ಸ್ಪೀರಿಯನ್ಸ್ ನಮ್ಗೆ ಇದಾಗಿರೋದು. ಸಿ ನಾನು ಬೇರೆ ಬೇರೆ ಜಾನರ್ ಮಾಡಿದ್ದೀನಿ. ರಾಬರ್ಟ್ ಅಂಡ್ ಜಾನರ್, ಚಾಕೋನೆ ಒಂದು ಒಂದು ಮಾಡಿದೀವಿ, ರಾಂಬೋ ಟೂನೇ ಒಂದು ಮಾಡಿದ್ದೀನಿ, ರನ್ನ ಒಂದು ಮಾಡಿದ್ದೀನಿ. ಅಧ್ಯಕ್ಷ ಅಂದ್ರೆ ನಾನು comedy, horror, thriller, love, action ಎಲ್ಲ ಮಾಡ್ಕೊಂಡ್ ಬಂದಿದ್ದೀನಿ. ಸೊ ಇದೊಂದು ಜಾನರ್ ಇದೆ ಗೊತ್ತಾ, ಇದು ಮಾಡ್ಬೇಕಾದ್ರೆ ನನ್ಗೆ ಕೇಳ್ಬೇಕಾದ್ರೆ ಒಂಥರ ಎಕ್ಸೈಟ್ಮೆಂಟ್ ನನಗೆ. ಸೊ ಇದನ್ನ ನಾವು ಮಾಡ್ಬೇಕು ಅಂತಂದ್ರೆ ಸಖತ್ ನಾವು ಹೋಮ್ವರ್ಕ್ ಮಾಡ್ಬೇಕು. ಅದನ್ನ ನಾವು ಆ, ಪ್ರತಿದಿನಾನು ಅಷ್ಟೇ, ನಾವು ನಾ ಬೆಳಗ್ಗೆ ಶೂಟಿಂಗ್ ಹೋಗ್ಬೇಕಂತಂದ್ರೆ ನಾವು ಹಿಂದಿನ ಸಲ ಫುಲ್ ಹೋಮ್ವರ್ಕ್ ಮಾಡ್ಕೊಂಡೇ ಇದು ಇಲ್ಲ ಆಗ್ಬೇಕು, ಇದು ಹಿಂಗ್ ಬರ್ಬೇಕು, ಇಲ್ಲಿ ಬರ್ಬೇಕು ಅಂತ ಎಲ್ಲ ಅದ್ ಮಾಡ್ಕೊಂಡೆ ಬೆಳಗ್ಗೆ ಆರಾಮ್ಗೆ ನಾವು ಶೂಟ್ ಮಾಡ್ತಾ ಇದ್ವಿ.
ಸರ್, ಬೆಂಗಳೂರು ಟು ಹೈದರಾಬಾದ್ ಶೂಟಿಂಗ್ ಆ ಎಕ್ಸ್ಪೀರಿಯನ್ಸ್ ಎಲ್ಲ ಏನಾದ್ರು ಅಡೆತಡೆಗಳು ಏನಾದ್ರು ಅಲ್ಲಿಂದ ಇಲ್ಲಿ ಶಿಫ್ಟ್
ಇಲ್ಲ ಇಲ್ಲ ಇಲ್ಲ, ಅದು ಪ್ಲಾನ್ಡ್ ಅದು. ಯಾವುದನ್ನು ಆ ಥರ ಅಡೆತಡೆಗಿಲ್ಲ. ಸ್ವಲ್ಪ ನಮಗೆ ಈ ಮಳೆದೊಂದು ತಪ್ಪ ಸಖತ್ ದೊಡ್ಡ ಪ್ರಾಬ್ಲಮ್ ಅಂದ್ರೆ ನಮ್ಗೆ ಮಳೆ ಬಂದಿದೆ ಅಷ್ಟೇ. ಯಾಕಂದ್ರೆ ನಾವು ಎರಡು ತಿಂಗಳು ಮೂರ್ ಮೂರು ತಿಂಗಳು ಶೂಟಿಂಗ್ ನಾವು ಕುತ್ಕೊಂಡ್ಬಿಟ್ವಿ. ಏನಕ್ಕಂತಂದ್ರೆ because of ಮಳೆ ಸೆಟ್ ಹಾಕಿ ಅಷ್ಟು ಜನ ಸೆಟ್ ಹಾಕಿದ್ವಿ, ಒಂದೊಂದ್ ಕಡೆ ಕುಸ್ತೋಗ್ತಾ ಇತ್ತು ಸೆಟ್ ಸೆಟ್ಗಳು. ಅದನ್ನ ತಿರ್ಗಾ ತಿರ್ಗಾ ರೆಡಿ ಮಾಡಬೇಕು, ಮತ್ತೊಂದು ಮಾಡ್ಕೊಂಡಾಗ ಅದು ಟೈಮ್ ತಗೊಳುತ್ತೆ. ಸೊ ಅದನ್ನೆಲ್ಲ ಅಷ್ಟೆಲ್ಲ ಎಲ್ಲ ಇದ್ರೂ ಕೂಡ ಓಕೆ, ಇಲ್ಲಿ ಏನಂಗೆ ಆಗ್ತಿದೆ ಕೂಡ ಬೇರೆ ಕಡೆ ಏನಾದ್ರು ಮಾಡೋಣ, ಒಂದ್ ಚಿಕ್ಕ ಎಪಿಸೋಡ್ ಯಾವ್ದಾದ್ರು ಮಾಡೋಣ. ಸೊ ಹಿಂಗೆ ಮಾಡ್ತಾ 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 ಮಾಡ್ತಾನೆ ಬಂದಿದ್ದು. ಬಟ್ ನಿಮಗೆ ಈ ಸಿನಿಮಾ ನೋಡಿದಾಗ ನಿಮಗೆ ಒಂದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಆ ಕಾನ್ಫಿಡೆಂಟ್ ನನಗೂ ಇದೆ.
ಕನ್ನಡ ಇಂಡಸ್ಟ್ರಿಲಿ ದೇಸಿ ಮಣ್ಣಿನ ಕಥೆಗಳಾದಂಥ ಬಂಗಾರದ ಮನುಷ್ಯ ಇರ್ಬೋದು, ಭೂತಯ್ಯನ ಮಗ ಇರ್ಬೋದು, ಸೊ ಆ ಥರ ದೇಸಿ ಕಥೆಗಳು ಈ ಕಾಟೇರ ಮೂಲಕ ಮತ್ತೆ ಕಂಬ್ಯಾಕ್ ಆಗ್ತಾ ಇದೆ ಅಂತ ಅನ್ಸುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಅಂದ್ರೆ ಆ, ಒಂದು ಹೆಮ್ಮೆಯ ಚಿತ್ರ ಅಂತ ಆಗುತ್ತೆ. ಆಕ್ಚುಲಿ ನಾವೇ ಒಂದು ಪ್ರೌಡ್ ಫೀಲ್ ಮಾಡ್ಕೊಬೋದು, ಈ ಥರದೊಂದು ಸಿನಿಮಾ ನಾವು ಮಾಡಿದೀವಪ್ಪ ಅಂತ. ಸೊ ಅದೊಂದು ಆಗುತ್ತೆ.
ಇದ್ರಲ್ಲಿ ಮೇನ್ ಸಂಘರ್ಷ ಏನು ಹೇಳಕ್ ಹೊರಟಿದೆ
ನೀವು ನಾಳೆ ಕತೆ ಸಿನಿಮಾ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಏನ್ ಏನ್ ನಾವು ಹೇಳಕ್ ಹೊರಟು. ಯಾಕಂದ್ರೆ ಸಿ ಇವಾಗ ಹೇಳೋದಕ್ಕಿಂತ ನೀವು ಒಂದು ಎಕ್ಸ್ಪೀರಿಯನ್ಸ್ ತಗೋಬೇಕಂದ್ರೆ ಒಂದು ಸಿನಿಮಾ ನೋಡ್ತಾ ನೀವು ಅದನ್ನ ತಗೊಂಡ್ರೆ ನಿಮ್ಗೆ ಅಲ್ಲೇ ಉತ್ತರ ಸಿಗುತ್ತೆ. ನಾವು ಹೇಳೋದಕ್ಕಿಂತ ನಿಮ್ಗೆ ಅಲ್ಲೇ ಒಂದೊಂದು ಉತ್ತರ ಸಿಗುತ್ತೆ.
ಸರ್? ನಿಮ್ ಪೀಳಿಗೆ ಟೈಮಲ್ಲಿ ಏನಿದೆ ರೈತರಿಗೂ ಈಗಲೂ ಏನಾದ್ರೂ ಅವ್ರ ಸಮಸ್ಯೆಗಳು ಹೇಗಿದೆ ಹಾಗೆ ಇದೆ ಅಂತ ಅನ್ಸುತ್ತಾ, ಸ್ವಲ್ಪ ಏನಾದ್ರೂ ಅವ್ರಿಗೆ ವ್ಯವಸ್ಥೆ ಅನುಕೂಲ ಆಗ್ತದೆ ಅನ್ಸುತ್ತೆ?
ಇಲ್ಲ, ಬದಲಾವಣೆ ಆಗಿದೆ, ಬದಲಾವಣೆ ಆಗಿದೆ. ಅದ್ ಅದನ್ನೇ ಹೇಳ್ತಾರೆ, ಅದನ್ನೇ ಈ ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗೋದು ಈ ಬದಲಾವಣೆ ಏನಾಗಿದೆ. ಸಿ ಐವತ್ತು ವರ್ಷದ ಹಿಂದೆ ಹೋಗಿದ್ದೀವಿ ನಾವು, ಅದನ್ನೇ ನಾನು ಹೇಳ್ತಿದ್ದೆ. ಐವತ್ತು ವರ್ಷ ನಾವು ಮುಂದೆ ಹೋಗಿ ಬಂದ್ರೆ ನಿಮ್ಗೆ ಹಳ್ಳಿ ಇದರ ಹಳ್ಳಿ ಸಿಗಲ್ಲ ನಿಮ್ಗೆ. ಎಲ್ಲಿ ಸಿಗುತ್ತೆ ನಿಮ್ಗೆ ಈ ತರ ಹಳ್ಳಿ, ಆ ಥರದೊಂದು ಹಳ್ಳಿ? ಇವತ್ತಿಗೆ ಎ- ಎಷ್ಟೊಂದು ಹಳ್ಳಿ ನಾನು ಎಷ್ಟೋ ಸುಮಾರು ಲೊಕೇಶನ್ ನೋಡಿದ್ದೀನಿ. ಎಲ್ಲ ಕಡೆ ಅಷ್ಟೇ, ಎಲ್ಲ ಕಡೆನೂ ಕಾಂಕ್ರೀಟು, ಎಲ್ಲ ಕಡೆ ಸಿಮೆಂಟು, ಎಲ್ಲ ಕಡೆನೂ ಬ್ರಿಕ್ಸು, ಈ ತರದನ್ನೆಲ್ಲ ಹಾಕಿ ಆ ಒಂದು ಹಳ್ಳಿದ ಏನು ನೇಟಿವಿಟಿ ಇದೆಯಲ್ಲ, ಇವತ್ತಿಗೆ ಆ ನೇಟಿವಿಟಿ ಇಲ್ಲ. ಎಲ್ಲ ಇದೆ, ಇವತ್ತಿಗೂ ನೂರು ವರ್ಷದ ಮನೆ ಇದೆ. ಆ ಒಂದು ಮನೆ ಇಟ್ಕೊಂಡು ನಾವು ಶೂಟ್ ಮಾಡೋಕ್ಕಾಗಲ್ಲ. ಅದನ್ನೇನ್ ಮಾಡಿದ್ವಿ, ನಮಗೆ ಹೆಂಗ್ ಬೇಕು, ಯಾವ ತರ ಬೇಕು ಅನ್ನೋದನ್ನ ನಾವು ಸೃಷ್ಟಿ ಮಾಡಿದ್ವಿ ಅದನ್ನ.
ಸರ್, ಯಾವುದೇ ಒಂದು ಸಿಟಿಲಿ ಇರ್ಬೋದು, ಆ ಸಿಟಿ ಚೆನ್ನಾಗಿಲ್ಲ, ಏರಿಯಾ ಚೆನ್ನಾಗಿಲ್ಲ ಅಂತ ಹೇಳ್ಬೋದು, ಅದು ಯಾವುದೇ ಹಳ್ಳಿ ಚೆನ್ನಾಗಿಲ್ಲ ಅಂತ ಯಾರು ಹೇಳಲ್ಲ.
So hundred percent hundred percent ಅಲ್ಲ, ಅದೇನಂದ್ರೆ ಸಿ ಹಳ್ಳಿ ಚೆನ್ನಾಗಿಲ್ಲ ಅಂತಲ್ಲ, ಇವತ್ತಿಗೆ ಆ ಇದು ನೇಟಿವಿಟಿ ಇದೆ ಗೊತ್ತಾ. ಅಂದ್ರೆ ಫಸ್ಟ್ ಇವಾಗ ನಾವು ಸೆವೆಂಟಿ ಸಿಕ್ಸ್ ಆದಾಗ ನಾವು ಏಯ್ಟೀಸ್ ಅಂತ ಅನ್ಕೊಳ್ಳೋಣ, ಒಂದು ಐದಾರು ವರ್ಷ ಇರ್ಬೇಕಾದ್ರೆ ಎಲ್ಲ ಹಂಗೆ ಹೆಂಚಿನ ಮನೆಗಳು ಆ ಥರದಲ್ಲೇ ಇರ್ತಿತ್ತು. ಇವಾಗ ಏನಾಗುತ್ತೆ, ಮಧ್ಯೆ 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 ಸಿಮೆಂಟ್ ಇದೆಲ್ಲ ಬಂದು, ಅಂದ್ರೆ ಆ ಒಂದು ಏನಿತ್ತದು ಇವು ಅದಿಲ್ಲ. ಇವಾಗ ಏನೋ ಒಂದು ವೈಟ್ ಶರ್ಟ್ ಇಟ್ಟು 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 ಅಂತಂದ್ರೆ ಅಲ್ಲೊಂದ್ ಮನೆ ಅಲ್ಲೊಂದ್ ಮನೆ ಆ ಥರದ ಮನೆ ಬಂದ್ಬಿಡ್ತದೆ.
ಸರ್, ಇದರಲ್ಲಿ ನಿಮಗೆ ತುಂಬಾ ಚಾಲೆಂಜಿಂಗ್ ಅಂತ ಸೀನ್ ಅನ್ಸಿದ್ ಯಾವ ಸೀನ್ ಅನ್ಸುತ್ತೆ?
ಫೈಟ್ಸ್, ಮೂರ್ ಫೈಟ್ ಬರುತ್ತೆ. ಮೂರ್ ಫೈಟನ್ನು ಒಂದೊಂದನ್ನು ಒಂದೊಂದ್ ಥರ ಫೈಟ್ ಅದು. ಸೊ ಅದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅದು. ಅಂದ್ರೆ ನನ್ನ ಇವಾಗ ನಾನು ಮಾಡಿರೋ ಆ, ಅಷ್ಟು ಸಿನಿಮಾಗಳಲ್ಲಿ ನನಗೆ ಇದು ಬೆಸ್ಟ್ ಫೈಟ್ಸ್ಗಳು ಅಂತ ನನ್ನ ಅನ್ಸುತ್ತೆ.
ಸರ್, ಇದರಲ್ಲಿ ಮಹಾಲಕ್ಷ್ಮಿ ಮಗಳವರು ಇಂಟ್ರೊಡ್ಯೂಸ್ ಆಗ್ತಿದ್ದಾರೆ, ಆರಾಧನಾ ಅವರು.
ಸೊ ಅವ್ರದ್ದು ಫಸ್ಟ್ ಟೈಮ್ ಇರ್ತದೆ ಇದು. ಆ, ಎಲ್ಲರ ಒಂದ್ ಕಡೆ ಅವ್ರಿಗೆ ಫಸ್ಟ್ ಟೈಮ್ ಮಾಡ್ಸೋದೇನಾದ್ರೂ ಕಷ್ಟ ಅಂತ ಅನಿಸುತ್ತೆ?
ನಮ್ಗೇನು ಅನ್ಸಿಲ್ಲಪ್ಪ, ಯಾಕಂದ್ರೆ ನಾವು ಫಸ್ಟು ಆಡಿಷನ್ ಮಾಡಿದಾಗ ಕೂಡ she is also very confident. So ಅದಾದ್ಮೇಲೆ ವರ್ಕ್ಶಾಪ್ ಮಾಡಿಸಿದ್ವಿ. ಅಂದ್ರೆ ನಮ್ದೇ ನಮ್ದೇ ಈ ಈ ಕತೆ ತಗೊಂಡೇ ಅದ್ರಲ್ಲಿರೋ ಡೈಲಾಗ್ಸ್ಗಳನ್ನೇ ಅದ್ರಲ್ಲಿರೋ ಕ್ಯಾರೆಕ್ಟರ್ಗಳನ್ನೇ ನಾವು ವರ್ಕ್ಶಾಪ್ ಮಾಡಿದ್ವಿ. ವರ್ಕ್ಶಾಪ್ ಎಲ್ಲ ಮಾಡಾದ್ಮೇಲೆ ಫಸ್ಟ್ ಸೀನ್, ಫಸ್ಟ್ ಶಾಟ್ ಬಾಸಿಗೆ ಬಂದು ಕತ್ತಿ ಹಿಡಿಯೋದು, ಅದೇ ನಾವು ಆ ಸೀನ್ ಟ್ರೈಲರ್ ನಾವು ತೋರಿಸಿದ್ವಲ್ಲ, ಅದೇ ಫಸ್ಟ್ ಶಾಟ್. ಅದನ್ನ ಅದು ಏನೋ ಲೆಂತಿ ಡೈಲಾಗ್, ಅದು ಫಸ್ಟ್ ಶಾಟೇ ಒಂದೇ ಟೇಕ್ ಮಾಡೋದು. ಸೊ ಅವಾಗಲೇ ಅನ್ಕೊಂಡ್ವಿ ಎಷ್ಟು ಪ್ರಿಪೇರ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ನಿಜ ಅಂದ್ರೆ ಫ್ಯೂಚರ್ ಒಂದು ಒಳ್ಳೆ ಭವಿಷ್ಯ ಇದೆ ನಿಜಲ್ಲೂ ಆರಾಧನೆಗೆ.
ಸರ್, ಇದೇ ಟ್ವೆಂಟಿ ನೈನ್ತ್ ರಿಲೀಸ್ ಆಗ್ತಾ ಇದೆ. ಸೊ ಕಾಟೇರ ಮೂವಿ ಬಗ್ಗೆ ಜನ ಥಿಯೇಟರ್ಲೇ ಈ ಸಿನಿಮಾನ ಏನಕ್ಕೆ ನೋಡ್ಬೇಕು ಅಂತಾರೆ, ನೀವೇನು ಹೇಳ್ತೀರಿ?
ಅದ್ರ ಪ್ರಪಂಚನೇ ಬೇರೆ, ಒಂದು ಎಕ್ಸ್ಪೀರಿಯನ್ಸ್ ಬೇರೆ. ಸೊ ನೀವು ಆ ಸಿನಿಮಾ ಬಂದು ನೋಡಿದಾಗ ನಿಮಗೆ ಒಂದು ಬೇರೆ ರೀತಿನೇ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಆಮೇಲೆ ಆ ಇನ್ಸಿಡೆಂಟ್ಗಳು ಏನು ಆಗಿತ್ತಲ್ವಾ ಕೆಲವೊಂದೆಲ್ಲ, ಅದ್ರೆಲ್ಲ ನಿಮ್ಗೆ ಅದು ಗೊತ್ತಾಗ್ತಾ ಗೊತ್ತಾಗ್ತಾ ಹೋಗುತ್ತೆ. ಆದ್ರೆ ಒಂದು ಬೇರೆ ಥರದ್ರಲ್ಲೇ ನಿಮಗೆ ಒಂದು ಎಕ್ಸ್ಪೀರಿಯನ್ಸ್ ಅಂತ ಆಗುತ್ತೆ. ಬಟ್ ನಿಮಗೆ ಆ ಸಿನಿಮಾ ಅಂತೂ ತುಂಬಾ ಇಷ್ಟ ಆಗುತ್ತೆ. ಸಿನಿಮಾ ನೋಡ್ಕೊಂಡು ಆಚೆ ಕಡೆ ಬರ್ತಿದ್ದಂಗೆನೆ ಹಂಡ್ರೆಡ್ ಪರ್ಸೆಂಟ್ ನೀವು ಅದು ಗೊಂದಲ ಇರ್ತೀರಾ, ಮತ್ತೆ ಒಂದ್ಸಲ ನೋಡ್ಬೇಕು, ನಾನು ಏನೋ ಮಿಸ್ ಮಾಡ್ಕೊಂಡಿದ್ದೀನಿ, ಏನೋ ಮಿಸ್ ಮಾಡ್ಕೊಂಡಿದ್ದೀನಿ, ಏನೋ ಮಿಸ್ ಮಾಡ್ಕೊಂಡಿದ್ದೀನಿ ಅಂತ ಮತ್ತೆ ಇನ್ನೊಂದ್ಸಲ ನೀವು ಹೋಗಿ ನೋಡೇ ನೋಡ್ತೀರಾ ಅಂತ ಒಂದು ಕಾನ್ಫಿಡೆಂಟ್ ನನಗಿದೆ.